ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿ ಸ್ಪೆಷಲ್ ಕಲ್ಗರ್ಗ ಕೈಮಾ ಗೊಜ್ಜ.
ಓ
ನಾಗ ಕಡಕ್ ರೊಟ್ಟಿ ಜೊತೆಗೆ ಹಚ್ಕೊಂಡ್ ಹೊಡ್ಯಾಕತ್ತಿದ್ರ ನೋಡೋರ್ ಭಯ ಜೋಳ್ ಜೋಳ್ ನೀರ್ ಬರ್ಬೇಕ.
ಏನಪ್ಪ ಹಂಗ ಸಮ್ಮವ ಇವತ್ತ.
ಸಂಪ.
ಮಾಡ್ಕೋಬೇಕಾದ ಹಿಂಗ ಹಂಗ ಆಮೇಲೆ ಶುರು ಮಾಡ್ಕೋಬೇಕು. ಮಂಜಪ್ಪ ಕಾಕ, ಕೋಚ್ ಕೋಚ್ ಅಂದ್ರೆ ಕುರಿ ಮಟನ್ ಕಾಣ ಕಾಣ್ತೈತ್ ನೋಡು.
ಏ ಭಾರಿ ಹೋಗಲೆ ಕಲ್ಗರ್ಗ ಕೋಚ್ ಕೈಮಾ ಮಾಡಕ ಮಸ್ತ್ ಐತ್ ಬಿಡ. ಮಟನ್ ಮಟನ್ ಅದಂಗ ಐತಿ.
ಹಂಗಾರ ಸಂಪ್ ಮಾಡ್ತೇವತ್ ಕಾಕ.
ಆ ಭಾರಿ ಸಂಪ್ ಅಂತೀಯಲ್ಲ.
ಮಂಜಪ್ಪ ಕಾಕ, ಪಿಕ್ಚರ್ ಆತಲ್ಲ ಪದ್ರದ.
ಹೋಯ್ ಹಾಂ ಇದ್ರ ಆತಮ್ಮ ಬಡ ಬಡ ನಡಿ ಗಮ್ ಮಾಡಿದ್ರ ಬರೋಬ್ಬರಿ ಕಾಯಕತ್ತೈತಿ.
ಹಾ
ಮಳೆ ಬಂದ್ಗಿಂದಿತ್ತು, ಬಡ ಬಡ ಒಲೆ ಹಚ್ಚಿ ಉಳಾಗಡ್ಡೆ ಹಚ್ಕೊಂಡು ಬಡ ಬಡ ಅಡುಗೆ ಮಾಡೇ ಬಿಡೋಣ.
ಬರಬೇಕು. ಹಾಂ ಹೋಗಂಬ. ಹಂಗ ಈಗ ಸುಮ್ಮನೆ ಎರಡು ತುಂಡು ಮಾಡ್ತಿದ್ದೀನಿ.
ಶಿವಪ್ಪ ಮೂವ ಇವತ್ತು ಕಲ್ಗರ್ಗ ಕೈಮಾ
ಹಾ ಮಾವ,
ಹ್ಞೂ
ಹಾ ಮಾವ,
ತಲಿ ತಿರುಗಿ ನಮ್ಮ ನಾಗೆ ಅಂದತ್ ನೋಡು, ಹಿಂಗೆ ಸ್ವರ್ಗಕ್ಕೆ ಮ್ಯಾಕ್ ಹೋಗಿ ಬರ್ದಂದ್ರ ಅಪ್ಪನ ಬಿದ್ದಿದ್ದೆ ಅಂದ ಇವತ್ತು ಹಂಗೆ ಬೋತ ನೋಡ.
ಹಾ ಅವ ಅದು ಕೈಮಾ ಉಂಡಿ ಮಾಡ್ದಾಗನಲ್ಲ,
ಹ್ಞೂ ಕೈಮಾ ಉಂಡಿ ಮಾಡ್ದಾಗದ ಇದಕ್ಕೆ ಕಲ್ಗರ್ಗ ಕೈಮಾ ಇವತ್ತು.
ಯಾಕೆ?
ಅದು ಮಟನ್ ಕೈಮಾ ಉಂಡಿ.
ಹ್ಞೂ
ಸ್ವರ್ಗಕ್ಕೆ ಹಂಗ ಸೈ ನಾವು ರಪ್ಪನ್ ನೆಲಕ್ಕೆ ಬಡ್ದಂಗ ಆಗೈತಿ.
ಬಂದ ಬರ್ದಂಗ ಐತಂತ ಹಂಗ ಆಕತ್ ನೋಡಿ ಇವತ್ತು.
ಹಾಂ
ಹ್ಞೂ ಹ್ಞೂ
ಹಂಗ ಕತೆ.
ಇವತ್ತು ಹಂಗ ಬೊಮ್ಮನ ಹೋಗಿ ಬರ್ದಂತಾಗ.
ಹ್ಞೂ
ಹಾಂ
ಚಕ್ಕೆ, ಏಲಕ್ಕಿ, ಲವಂಗ, ಬ್ಯಾಡಗಿ ಗುಂಟೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಕಾಳು, ಜೀರಿಗೆ, ಒಣ ಕೊಬ್ಬರಿ, ಅರಿಶಿನ ಕೊಂಬು, ಪಲಾವ್ ಎಲೆ, ಕಾಳು ಮೆಣಸು, ಗಸಗಸಿಗೆ, ಕಸ್ತೂರಿ ಮೆಂತೆ, ಅಡಿಗೆ ಎಣ್ಣೆ.
ಮಾವ.
ಓ.
ಆರ್ಯಪ್ಪ ಅವ.
ಕುಟ್ಟಿ ಪುಡಿ ಮಾಡಾಳ.
ಹಾ.
ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣಗೆ ಹೆಚ್ಚಿದ್ದ ಟೊಮೊಟೊ ಹಣ್ಣು, ಕಲ್ಲುಪ್ಪು, ಅರಿಶಿಣ ಪುಡಿ, ಸಣ್ಣ ಕೊಚ್ಚ ಕೈಮಾ ಮಾಡಿದ ಕಲ್ಗರ್ಗ, ಬ್ಯಾಡಗಿ ಮೆಣಸಿನಕಾಯಿ ಪುಡಿ, ಹುರಿದು ಕುಟ್ಟಿದ್ದ ಮಸಾಲೆ ಪುಡಿ, ಕಲ್ಲುಪ್ಪು, ನೀರು.
ಮಂಜಪ್ಪಕ್ಕ, ಹೋದಾರ ಒಂದ್ ಒಗಟ್ಟು ಹೇಳಿದ್ದಲ್ಲ, ಹುಡ್ಕೆ ಮದವಪ್ಪ ಅನ್ನ.
ಆ ಹಾಂ ಹುಡ್ಕೊಂಬಂದೆ ಉತ್ತರ.
ಉತ್ತರ ಉತ್ತರನ ನಾನ್ ನೋಡಿದ್ರ ಜಾಟ್ ಚಾಟ್ ಹೋಯ್ತಾರ ಅಂದಲ್ಲ, ವಾಲಿಬಾಲ್ ಪಾಕ ಕರೆಕ್ಟ್ ಐತೆ.
ಹಾಂ ಹೇಳ ಹಂಗಾರ. ಹಾಂ ಹಾಂ ವಾಲಿಬಾಲ್ ಅಲ್ಲೋ ಫುಟ್ಬಾಲು.
ವಾಲಿಬಾಲ್ ಅಲ್ಲಿ ಫುಟ್ಬಾಲ್ ಫುಟ್ಬಾಲ್.
ಫುಟ್ಬಾಲ್
ಹೆಂಗೋಯಪ್ಪ.
ಮಂಜಪ್ಪ ಮಾವ, ಇವತ್ ನಾವ್ ಒಂದ್ ಹೇಳ್ತೇವೆ, ಬಿಡಿಸ್ತೆ.
ಹಾಂ ಹಾಂ ಏ ಹೇಳ್ ಬಾ ಹೊಸಾಗಿ ಬಂದೆ, ಅದು ಏನದು ಹೇಳ ಬಿಡ ನೋಡೋಣ.
ಕತ್ತಲ್ ಮನ್ಯಾಗ ಮುತ್ತಿನ ಸರ.
ಹಾಂ ಕತ್ತಲ್ ಮನ್ಯಾಗ ಮುತ್ತಿನ ಸರ.
ಸರ.
ಹಾ.
ಇನ್ನೇ ಇಲ್ಲೇ ಭಾಳ ದಿನಕ್ಕೆ ಬಂದ ಬಂದ್ರ ಮುತ್ತಿನಂತದ್ದು ಒಂದು ಹೇಳ್ಬಿಟ್ಟು ನಾನು ಕತ್ತಲ್ ಮನೆ ಮುತ್ತಿನ ಸರ ಅಂತ.
ಅದಕ್ ಅಲ್ಲೋಗಕ್ಕ, ಅದಕ್ಕ ನಮಗೆ ಟ್ರಿಕ್ಕಿ ಆಗ್ತಿದ್ದಲ್ಲ, ಅದಕ್ಕ ನಮ್ಮ ಮಾವನ್ ಹಿಡ್ಕೊಂಬಂದ ಇವತ್ತ.
ಹಾಂ ಕತ್ತಲ್ ಮನ್ಯಾಗ ಮುತ್ತಿನ ಸರ ಹೆಂಗ್ ಕಾಣ್ಬೇಕಲ್ಲಿ?
ಕಾಣಂಗ್ ನೋಡ್ಬೇಕು ನೀನು.
ಹಾಂ
ಹ್ಮ್, ಬಿಡಿಸಪ್ಪ ಮಾವ.
ಒಗಟ ಆತಳೆ ನನಗೀಗ ಅದು ಏನು ದಿಕ್ಕ ದಿಕ್ಕಿಲ್ದಂಗೆ ಮಾಡಿಬಿಟ್ಟು ಇಷ್ಟು ದಿನ ಮೂವಾರಿದ್ರೆ ಎದುರಿಸಿದ್ದೆ, ಈಗ ಹಳೆಯ ಬಂದಾನ, ಅದನ್ನ ನಾನು ವಿಚಾರ ಮಾಡಿ ತಿಳ್ಕೊಂಬಂದು ಮುಂದಿನ ನುಡಿಯಾಕ ಹೇಳ್ತಾನಪ್ಪ ನಾನು.
ಹಾ, ಒಗಟ. ಹಾ. ಆತ್ ತಗ.
ಆ ನಮಸ್ಕಾರಪ್ಪ.
ಹ್ಮ್, ಸರಿ ತಗ.
ಹೊಟ್ಟಿ ಸೀಳಿದ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು,
ಆ ಮಂಜಪ್ಪಕ್ಕ ಯಾ ಕುರಿ ಮಟನ್ ಇದ್ರ ಮುಂದ?
ಹಾಂ ತಮ್ಮ, ಅಯ್ಯ ಭಾರಿ ಆಗೈತಲೆ, ಇಳಿಸ್ಬಿಡ, ಸಜ್ಜ ಬರ್ತಾ ಹಾಕ್ಬಿಟ್ರತ್ತೆ.
ಹಾ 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 ಹೋಗ ನಡಿ. ಹಾಕು ರೊಟ್ಟಿ ಬರ್ತಾ ಹಾಕಂಗ ನಿಂಬೆ ಹಣ್ಣು ತಗ. ಹಾ ಹಾ ಹ್ಮ್ ಹ್ಮ್. ಮಂಜಪ್ಪಕ್ಕ ಏ ಮಳೆ ಭರ್ಜರಿ ಬಂತ.
ಹಾಂ ಬಡ ಬಡ ಹೊಂಟ್ರಿ ಹೋಗಣ್ರಿ, ಊಟ ಮಾಡಿ ಬಡ ಬಡ.
ಹ್ಞೂ ಹೌದು ಕಕ್ಕ, ಕೈಮೆ ಆಗೈತ, ಭಾರಿ ಆಗೈತ ಕಕ್ಕ.
ಹ್ಞೂ
ಹಾ, ಭಾರಿ ಆಗೈತೆ ತಗೊಮ್ಮ.
ಆಹಾ
ಮಟನ್ ಕಮ್ಮಿ ಆಗಂತೂ ಮುಂದಾಗತ್ತೆ ನೋಡ್ಲೆ.
ಹಾ ಅಲ್ಲಿ ನೋಡೋ ಕಕ್ಕ.
ಹ್ಞೂ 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 ಹತ್ತು.
ಆಹಾ ಮಂಜಪ್ಪಕ್ಕ ಮಳೆ ಬಂದಕ್ ನೋಡಿ ಪುಟ್ಟಿ ದಬಾಕೆ ನೋಡಿ.
ಹ್ಞೂ ನಾನು ಮಳೆಯಾಗ ಉಣ್ಣಾಕತ್ತೇನೆ ಅಲ್ಲಿ.
ಉಣ್ಣು ಉಣ್ಣ.
ಜಾಟಿ ಬಾ, ಜಾಟಿ ಬಾ ಉಂಡ.
ಅನ್ನ ಅನ್ನ ಅಲ್ಲ, ಅನ್ನ ಅನ್ನೋದ್ರಾಗ ಅವನು ಬಂದ ಬಿಡ್ಬೇಕ.
ಆ
ಉದುರ್ಸಿಕೊಂಡಿಲ್ಲ.
ನೋಡ ಹುಡ್ರ ಆಪರೇಷನ್ ಮಾಡಿ ಉಣ್ಣಕ್ ಬಂದು ಅವು ತೋರ್ಸ್ಕೊಂಬಿಟ್ಟು ಹೋಗಕ್ಕ.
ಹ್ಞೂ.
ಹೆಂಗೈತಪ್ಪ ತಮ್ಮ? ಬರ್ತಾಕ ಮಳೆಗೆ ಅದಕ್ಕೆ ಏನ್ ಬರ್ತಾ ಆಗ್ತಪ್ಪ?